ಹಾಯ್, ಹಲೋ, ನಮಸ್ಕಾರ. ತಮಗೆಲ್ರಿಗೂ GuruRaaya Teaching Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನಿದಿನ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದೇನೆಂದರೆ KSET ಫಲಿತಾಂಶ ಯಾವಾಗ, KSET ಫಲಿತಾಂಶ ಯಾವಾಗ? ಸೊ ಪ್ರತಿಯೊಬ್ಬರಿಗೂ ಕಾಡ್ತಾ ಇರುವಂಥ ಪ್ರಶ್ನೆ ಅದು. ಎಕ್ಸಾಮ್ ಬರೆದು ಜನವರಿ ಹದಿಮೂರಕ್ಕೆ ಎಕ್ಸಾಮ್ ಬರೆದಿದ್ವಿ, ಇಷ್ಟು ದಿನಗಳಾದರೂ ನಮ್ಮ ರಿಸಲ್ಟ್ ಅನೌನ್ಸ್ ಆಗಲಿಲ್ಲ ಅನ್ನೋದೇ ಒಂದು ಕೊರಗು. ಅದಾದಮೇಲೆ ಕೆ ಇ ಅವರು ತಾತ್ಕಾಲಿಕ ಆಯ್ಕೆ ಪಟ್ಟಿನ ಬಿಟ್ಟರು, ಸಾರಿ ತಾತ್ಕಾಲಿಕ ಸ್ಕೋರ್ ಲಿಂಕನ್ನು ಬಿಟ್ಟರು. ಆ ಸ್ಕೋರ್ ಲಿಂಕು ಅದರಲ್ಲಿ ನಮ್ಮ ಸ್ಕೋರ್ ಎಷ್ಟೆಷ್ಟು ಬಂದಿದೆ ಅಂತ ತಮಗೆಲ್ರಿಗೂ ಕೂಡ ಮಾಹಿತಿನೂ ಸಿಕ್ತು. ಎಷ್ಟೋ ಜನಕ್ಕೆ ನಂದಾಗುತ್ತೆ ಅನ್ನೋ ಹೋಪ್ನು ಕೂಡ ಬಂದಿದೆ. ಕಟ್ ಆಫ್ ಎಷ್ಟಕ್ಕೆ ನಿಲ್ಬೋದು ಅನ್ನೋದು ಕೂಡ ತಮಗೆಲ್ರಿಗೂ ಆಲ್ಮೋಸ್ಟ್ ಅರಿವಾಗಿದೆ. ಆದರೂ ಕೂಡ ರಿಸಲ್ಟ್ ಅನೌನ್ಸ್ ಆಗೋವರೆಗೂ ಎಲ್ರಿಗೂ ಟೆನ್ಷನ್ ಇದ್ದೇ ಇರುತ್ತೆ, ಅಯ್ಯೋ ನಂದು ಆಗುತ್ತೋ ಇಲ್ವೋ, ಆಗುತ್ತೋ ಇಲ್ವೋ ಅಂತ. ದಯವಿಟ್ಟು ಯಾರು ಕೂಡ ಟೆನ್ಷನ್ ಮಾಡ್ಕೋಬೇಡಿ. ಸೊ ನಾನು ಮೊದಲೇ ಹೇಳ್ದಾಗೆ ಕಟ್ ಆಫ್, ಎಕ್ಸ್ಪೆಕ್ಟೆಡ್ ಕಟ್ ಆಫ್ನ ನಾನು ಸುಮಾರು ಎರಡು ವಿಡಿಯೋಲಿ ನಿಮಗೆ ಅಪ್ಲೋಡ್ ಮಾಡಿದ್ದೆ, ಅಲ್ಲಿ ಮಾಹಿತಿ ಕೊಟ್ಟಿದ್ದೀನಿ. ಅಷ್ಟಕ್ಕಿಂತ ವೇರಿಯೇಷನ್ ಆಗೋಕ್ಕೆ ಚಾನ್ಸ್ ಇಲ್ಲ. ಸೊ ಇನ್ನು ಸ್ವಲ್ಪ ದಿನ ತಾವೆಲ್ಲ ವೆಯ್ಟ್ ಮಾಡಬೇಕಾಗುತ್ತೆ. ತಾತ್ಕಾಲಿಕ ಆಯ್ಕೆ ತಾತ್ಕಾಲಿಕ ಸ್ಕೋರ್ ಲಿಂಕನ್ನು ಬಿಟ್ಟಾಗ ತಮ್ಗೆಲ್ರಿಗೂ ಇದ್ದ ಹೋಪ್ ಏನು ಅಂದರೆ, ನಂದು ಇಷ್ಟು ಸ್ಕೋರ್ ಬಂದಿದೆ, ನಂದು ಹಾಗೆ ಆಗುತ್ತೆ. ಆ ರಿಸಲ್ಟ್ ಅನಾಲಿಸಿಸ್ ಮಾಡಿನೂ ಕೂಡ ನಾನು ವಿಡಿಯೋಲಿ ಅಪ್ಲೋಡ್ ಮಾಡಿದ್ದೆ. ಸುಮಾರು ನಲವತ್ತೊಂದು ವಿಷಯಗಳಲ್ಲಿ ವಿಷಯಗಳಿಗೆ ತಾತ್ಕಾಲಿಕ ಸ್ಕೋರ್ ಲಿಂಕನ್ನು ಬಿಟ್ಟಿದ್ರು. ಯಾರ್ಯಾರು ಎಷ್ಟು ಪರ್ಸೆಂಟ್ ಸೆಲೆಕ್ಟ್ ಆಗಿದೆ ಆಗುತ್ತೆ ಅನ್ನೋದು ಕೂಡ ತಮ್ಗೆಲ್ರಿಗೂ ಗೊತ್ತಿದೆ. ಸೊ ರಿಸಲ್ಟು ಯಾವಾಗ ಅನ್ನೋ ಪ್ರಶ್ನೆಗೆ ನಾನಿಲ್ಲಿ ಉತ್ತರ ಕೊಡ್ತೀನಿ ಸ್ನೇಹಿತರೆ. ಇವತ್ತೇನು May twenty third I think, yeah May twenty third. So ಮುಂದಿನ ವಾರ ರಿಸಲ್ಟ್ ಬರುತ್ತೆ ಅನ್ನೋ ಒಂದು ನ್ಯೂಸ್ ಇದೆ. ಮುಂದಿನ ವಾರ ಬರದೇ ಇದ್ದ ಪಕ್ಷದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಜೂನ್ ಮೊದಲನೇ ವಾರದಲ್ಲಿ ರಿಸಲ್ಟ್ ಬರುತ್ತೆ ಅಂತ ನನ್ನ ಒಂದು ನಂಬಿಕೆ. ಯಾಕೆ ರಿಸಲ್ಟ್ ಡಿಲೇ ಆಗ್ತಾ ಇದೆ ಅಂದ್ರೆ, ಕೆ ಇ ಅವರು ಈ K C E T result processing ಅನ್ನೋದ್ರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದಾರಂತೆ. ಹಾಗಾಗಿ ಈ KSET ರಿಸಲ್ಟ್ನ ಬಿಡೋದಕ್ಕೆ ಸ್ವಲ್ಪ ವಿಳಂಬ ಧೋರಣೆ ತೋರಿಸ್ತಾ ಇದ್ದಾರೆ. ಆದಷ್ಟು ವೆಯ್ಟ್ ಮಾಡಿ, ಸ್ವಲ್ಪ ದಿನ, ಇಷ್ಟೇ ದಿನ ವೆಯ್ಟ್ ಮಾಡಿದೀವಂತೆ, ಇನ್ನೊಂದು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ಏನೂ ಆಗಲ್ಲ. ಸೊ we have to ಏನ್ ಮಾಡಬೇಕು, ವೆಯ್ಟ್ ಮಾಡ್ಬೇಕು, ಮಾಡಲೇಬೇಕಾಗುತ್ತೆ ರಿಸಲ್ಟ್ ಬರೋವರೆಗೂ. ಖಂಡಿತ ನಾನೇನು ಕಟ್ ಆಫ್ ಸ್ಕೋರ್ನ ನಿಮಗೆ ನನ್ನ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಅದಕ್ಕಿಂತ ಜಾಸ್ತಿ ವೇರಿಯೇಷನ್ ಆಗಲ್ಲ. ಸೊ ಪ್ರತಿಯೊಬ್ಬರು ಕೂಡ ಯಾರಿಗೆ ಹೋಪ್ಸ್ ಇದೆ ಅವ್ರದ್ದೆಲ್ಲ hundred percent K SET result clear ಆಗೇ ಆಗುತ್ತೆ. ಎಲ್ರಿಗೂ ಇರುವಂಥ ಡೌಟ್ ಏನು ಅಂದರೆ, KSET ರಿಸಲ್ಟ್ ಬೇಗ ಬಿಟ್ಬಿಟ್ರೆ ಸೊ ಕೆಲವೊಬ್ರು ಅತಿಥಿ ಉಪನ್ಯಾಸಕರ ಪೋಸ್ಟಿಗೆ ಅಪ್ಲಿಕೇಶನ್ ಹಾಕೋರಿದ್ದೀರಿ. ಸೊ ಅವ್ರಿಗೆಲ್ಲ ಕಾಲ್ ಮಾಡೇ ಮಾಡ್ತಾರೆ, ನಥಿಂಗ್ ಟು ವರಿ. ಸೊ ದಯವಿಟ್ಟು ರಿಸಲ್ಟ್ ಬರೋವರೆಗೂ ವೆಯ್ಟ್ ಮಾಡಿ. ಈ ವೀಕ್ ಅಥವಾ ಜನವರಿ ಜೂನ್ ಫಸ್ಟ್ ವೀಕಲ್ಲಿ ರಿಸಲ್ಟ್ ಬರೋದಂತೂ ಖಂಡಿತ. ಅಲ್ಲಿವರೆಗೂ have patience. Thank you.